ಅನುದಾನ ಬರ್ತಾ ಇದೆ, ನಾನು ಅಲ್ಲ ಅಂತ ಹೇಳಿಲ್ಲ. ಉಲ್ಟಾ ಹೊಡೆದ್ರ ಶಾಸಕ ರಾಜು ಕಾಗೆ. ಶಾಸಕರ ಮತಕ್ಷೇತ್ರಕ್ಕೆ ಅನುದಾನದ ಕೊರತೆ ವಿಚಾರ ಉಗಾರ ಪಟ್ಟಣದಲ್ಲಿ ಕಾಗವಾಡ ಶಾಸಕ ರಾಜು ಕಾಗೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರದ ವಿವಿಧ ಕಾಮಗಾರಿಗಳಿಗೆ ಅನುದಾನ ಬರ್ತಾ ಇದೆ, ನಾನು ಇಲ್ಲ ಅಂತ ಹೇಳಿಲ್ಲ. ಕಾಗವಾಡ ಮತಕ್ಷೇತ್ರದ ಬಸವೇಶ್ವರ ಏತ ನೀರಾವರಿ ವಿಷಯವಾಗಿ ಮಾತನಾಡಿದ್ದೇನೆ. ನಮಗೆ ಯೋಜನೆಯ ಅನುಷ್ಠಾನಕ್ಕೆ ಮುನ್ನೂರು ಕೋಟಿ ಅಗತ್ಯವಿದೆ, ಅದರಲ್ಲಿ ಹಂತ ಹಂತವಾಗಿ ಐವತ್ತು ಕೋಟಿಯಂತೆ ಅನುದಾನ ಕೇಳಿದ್ದೀನಿ. ಆ ವಿಷಯವಾಗಿ ಆಗಿದ್ದ ವಿಚಾರ ಮಾತನಾಡಿದ್ದೇನೆ. ಉಳಿದ ಯೋಜನೆಗಳಿಗೆ ಸರ್ಕಾರ ಸಾವಿರಾರು ಕೋಟಿ ಅನುದಾನ ನೀಡುತ್ತಾ ಇದೆ. ನಮಗೆ ಹಂತ ಹಂತವಾಗಿ ಕಾಮಗಾರಿ ನೋಡಿ ಅನುದಾನ ಕೊಡ್ಲಿ ಅಂತ ಹೇಳಿದ್ದಾರೆ.
ನಾನು ಅನುದಾನ ಬರ್ತಾ ಇದೆ ಅಂತ ಅಂದಿಲ್ಲ. ಅಲ್ಲಿ ಆ ಸಮಯದಲ್ಲಿ ಬಸವೇಶ್ವರ ಯಾತ್ ನೀರಾವರಿಗೆ ಸೀಮಿತವಾಗಿ ಮಾತಾಡಿದ್ದೀನಿ. ರಸ್ತೆ, ಡ್ರಿಂಕಿಂಗ್ ವಾಟರ, ಆಮೇಲೆ ಇವು ನಮ್ಮೆಲ್ಲ Amrut two, H S D P ಇವೆಲ್ಲ ಬರ್ತಾ ಇದ್ದವು. ವಿಶೇಷವಾದ ಅನುದಾನವನ್ನು ಇನ್ನೊಂದು ಮುನ್ನೂರು ಕೋಟಿ ರೂಪಾಯಿ ಬಸವೇಶ್ವರ ಯಾತ್ ನೀರಾವರಿ ಕೊಡಬೇಕು. ನಾವು ಒಮ್ಮೆ ಮುನ್ನೂರು ಕೋಟಿಯನ್ನು ಕೊಡ್ರಿ ಅಂತ ಹೇಳ್ತಾ ಇಲ್ಲ ಸರ್ಕಾರಕ್ಕೆ. ಐವತ್ತೈವತ್ತು ಕೋಟಿ ಆರು ಸಲ ಕೊಡ್ರಿ ನೀವು, ಆ ಯೋಜನೆ ಪೂರ್ಣ ಮಾಡಿ ಲೋಕಾರ್ಪಣೆ ಮಾಡ್ತೀವಿ. ಈಗ ಎಲ್ಲ ಕಡೆ ಬೇರೆ ಬೇರೆ ನೂರು ಕೋಟಿ, ಸಾವಿರ ಕೋಟಿ, ಐದು ಸಾವಿರ ಕೋಟಿ, ಮುನ್ನೂರು ಕೋಟಿ, ಮೂರು ಸಾವಿರ ಕೋಟಿ ಕೊಡ್ತಾ ಇದ್ದಾರೆ. ನಮಗೊಂದು ಐವತ್ತು ಸಾ ಐವತ್ತು ಕೋಟಿ ಈಗ ಕೊಡ್ರಿ, ಮುಂದೊಂದು ಐವತ್ತು ಕೋಟಿ ಕೆಲಸ ಆದಂಗೆ ಆದಂಗೆ ಕೊಡ್ರಿ. ಆ ಬಸವೇಶ್ವರ ಯಾತ್ ನೀರಾವರಿ ಪೂರ್ತಿ ಮಾಡಿ ಅರವತ್ತೈದು ಸಾವಿರ ಎಕರೆಗಳಿಗೆ ಮೂವತ್ತು ಹಳ್ಳಿಗೆ ನೀರಾವರಿ ಸೌಲಭ್ಯವನ್ನು ಮಾಡುವಂಥ ವ್ಯವಸ್ಥೆ ಇದೆ. ಅದೊಂದು ಲೋಕಾರ್ಪಣೆ ಮಾಡ್ತೀವಿ ಅಂತ ಸ್ವಲ್ಪ ನನಗೆ ನಾರಾಜದಿಂದ ಮಾತಾಡಿದ್ದೇನೆ ಹೊರತು ಎಲ್ಲದಕ್ಕೂ ದುಡ್ಡು ಬರ್ತಾ ಇಲ್ಲ ಅಂತೇಳಿ ಅದರ ಅರ್ಥ ಅಲ್ಲ.
Audio Jungle. Audio Jungle.